ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಫ್ರೆಂಡ್ ಮಂದಿರದಲ್ಲಿ ಸ್ಮರಿಸಿಕೊಂಡು ರಾಷ್ಟ್ರಕವಿ ಕುವೆಂಪು ಅವರು ಭಾರತ ದೇಶವನ್ನು ಕುರಿತು ಅದು ಎಷ್ಟು ಸುಂದರವಾದಂಥ ಪದ್ಯವನ್ನು ಬರೆದ್ರಂತ. ಭಾರತಾಂಬೆಯೇ ಜನಿಸಿ ನಿನ್ನೊಳು ಧನ್ಯನಾದೆನೋ ದೇವಿ, ನಿನ್ನ ಪ್ರೇಮದಿ ಬೆಳೆದು ಜೀವವು ಮಾನ್ಯವಾದದು ತಾಯಿ, ರಾಣಿಯಂದದಿ ಮೆರೆವ ಸಿರಿತನ ಇಹುದು ಏನೋ ಅರಿಯನು, ಕಾಮಧೇನುವಿನಂತೆ ಬಯಸಿದ ಫಲವ ಕೊಡುವೆಯೋ ಅರಿಯನು, ಎನ್ನ ಅಂಗಗಳೆಲ್ಲವೂ ನಿನ್ನ ಸೋಂಪನು ಬಲ್ಲವು, ನಿನ್ನ ಸಂಗವೇ ಪರಮಮಂಗಳ ಎಂಬುದೆನಿತನೂ ಮರೆಯನು, ಕುಂದು ಕೊರತೆಗಳಿಹವು ನಿನ್ನೊಳು ಎಂಬುವಳಲನು ಬಲ್ಲೆನು, ಹಿಂದ ಕುಳಿತವಳೆಂಬ ನಿಂದೆಯ ಸಹಿಸಿಕೊಂಡಿಹೆ ನೊಂದಿಹೆ ಬಲ್ಲೆನು, ಅದರೊಳೆ ಅದರೊಲಿ ಆದರೊಲಿಯನು ಅನ್ಯರ ಚಿನ್ನವಲಿದಿಹ ಧನ್ಯರ, ಕುಂದು ಕೊರತೆಗಳಿರಲಿ ಮಹಿಮಳು ನೀನೇ ಅನ್ಯರನೊಲ್ಲೆನು, ನಿನ್ನ ಕಂಗಳ ಪುಣ್ಯಕಾಂತಿಯೊಳೆನ್ನ ಕಂಗಳ ತೆರೆವೆನು, ನಿನ್ನ ಅಂಗದ ಮಂಗಳಾಂಗಣದಲ್ಲಿ ನಲಿಯುತ್ತಾ ಮೆರೆವೆನು, ನಿನ್ನ ಮಹಿಮೆಯೇ ಬರೆವೆನು, ನಿನ್ನ ಹೆಸರನ್ನೇ ಕರೆವೆನು, ನಿನ್ನ ಸೇವೆಯೊಳ್ಳಿಹ ಭಾಗ್ಯಕ್ಕೆ ಸಕಲ ಭಾಗ್ಯವ ತೊರೆವೆನು ಅಂತ ಹೇಳ್ಕಾರ. ಭಾಳ ಚಂದ ಬರ್ದಾರ ನೋಡ್ರಿ. ಭಾರತ ದೇಶ ಬೇಡಿದ್ದನ್ನು ಕೊಡುವಂತಹ ಕಾಮಧೇನು ಐತೋ ಇಲ್ಲೋ ಗೊತ್ತಿಲ್ಲ, ರಾಣಿ ಹಂಗೆ ಮೆರೆಯಾಕತ್ತೈತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನನ್ನ ಅಂಗಾಂಗಗಳೆಲ್ಲವೂ ಸಹಿತ ನಿನ್ನನ್ನು ಬಿಟ್ಟಿರಲಿಕ್ಕೆ ಸಾಧ್ಯನೇ ಇಲ್ಲ. ನಿನ್ನೊಳಗೆ ಅನೇಕ ಕುಂದು ಕೊರತೆಗಳದಾವ, ನನಗೆ ಗೊತ್ತೈತಿ. ಹಿಂದುಳಿದ ದೇಶ ಅಂತ ಹೇಳ್ಕಾರ ನಿಂದಿಸ್ತಾರೆ ಜಗತ್ತಿನವರು, ಅದು ನನಗೆ ಗೊತ್ತೈತಿ. ಆದರೂ ನಾನು ನಿನಗೆ ಒಲಿಯೋದು, ಶ್ರೀಮಂತ ರಾಷ್ಟ್ರಗಳನ್ನು ನಾ ಒಲಿಯೋದಿಲ್ಲ. ನಿನ್ನೊಳಗೆ ಕುಂದು ಕೊರತೆಗಳನ್ನು ಇರಲಿ, ಎಷ್ಟು ಕಷ್ಟಗಳನ್ನು ಇರಲಿ, ನಿನ್ನೊಳಗನ ನಾ ಏನು ಮಾಡ್ತೇನೆಂದ್ರೆ ಬದುಕಿ ಬಾಳ್ತೀನಿ. ನಿನ್ನ ಕಂಗಳ ಪುಣ್ಯ ಕಾಂತಿಯೊಳಗೆ ನನ್ನ ಕಂಗಳನ್ನು ತೆರಿತೀನಿ, ನಿನ್ನ ಅಂಗದ ಮಂಗಳಾಂಗಣದೊಳಗೆ ನಲಿದಾಡ್ತೀನಿ ಭಾರತ ದೇಶದೊಳಗೆ. ನಿನ್ನ ಮಹಿಮೆಯನ್ನು ಬರಿತೀನಿ, ನಿನ್ನ ಹೆಸರನ್ನು ಹೇಳ್ತೀನಿ.
ಅಂತ ಹೇಳಿಕ್ಯಾರ. ಎಷ್ಟೊಂದು ಸುಂದರವಾದಂತಹ ಒಂದು ವಿಷಯಗಳನ್ನು, ಭಾರತದ ಹಿರಿಮೆಯನ್ನು ರಾಷ್ಟ್ರಕವಿ ಪೂಜ್ಯ ಕುವೆಂಪುರವರು ಬರೆದ್ರಂತ ನೋಡ್ರಿ. ಇಂತಹ ಕವಿಗಳು ಮಾನ್ಯರು ಸಾಮಾನ್ಯರಲ್ಲ, ಸಾಕ್ಷಾತ್ ಸರಸ್ವತಿಯ ಸ್ವರೂಪರನ ಅವರು. ಸರಸ್ವತಿನೇ ಏನು ಮಾಡಿರ್ತಾಳಂದ್ರೆ ಅವರ ರೂಪದೊಳಗೆ ಜನ್ಮವನ್ನು ತಾಳಿ ಬಂದು ತನ್ನ ಕಾರ್ಯವನ್ನು ಮಾಡಿರ್ತಾಳೆ. ಈ ಹಾಡು ಕೇಳಿದ ಮೇಲೆ ನಮ್ಮೊಳಗೇನಾದರೂ ಭಾರತ ದೇಶದ ಬಗ್ಗೆ ಅಂಥ ಭಾವನೆಗಳಿದ್ರೆ ಅವು ಕಿತ್ತು ಹೋಗಬೇಕು ನೋಡ್ರಿ. ಭಾರತ ದೇಶವನ್ನು ಗೌರವಿಸಬೇಕು, ಭಾರತ ದೇಶವನ್ನು ಪ್ರೀತಿಸಬೇಕು, ಭಾರತ ದೇಶಕ್ಕಾಗಿ ನಮ್ಮನ್ನು ನಾವು ಸಮರ್ಪಿಸಿಕೊಳ್ಳಬೇಕು. ಈ ಭಾರತ ದೇಶದೊಳಗೆ ಇಷ್ಟೊಂದು ಸುಖವಾಗಿ ನಾವೆಲ್ಲರೂ ಅದೇವಲ್ಲ, ಇದಕ್ಕೆ ಕಾರಣ ಒಂದು ಐತಿ. ಏ ಮೇರಿ ವತನ್ ಕಿ ಲೋಗೋ ಜರಾ ಆಂಖ್ ಮೇ ಬರಲೋ ಪಾನಿ, ಜೋ ಶಹೀದ್ ಹುಯೇ ಹೇ ಉನ್ಕೋ ಜರಾ ಯಾದ್ ಕರೋ ಕುರ್ಬಾನಿ ಅಂತ ಹೇಳಿಕಾರ ಲತಾ ಮಂಗೇಶ್ಕರ್ ಅವರು ಎಷ್ಟು ಸುಂದರವಾಗಿ ಹಾಡಿದ್ರಂತ. ಎಷ್ಟೊಂದು ವಿಶಾಲವಾದಂಥ ಈ ಭಾರತ ದೇಶ, ಸಮುದ್ರ, ಹಿಮಾಲಯ, ಮರುಭೂಮಿ ಎಲ್ಲವನ್ನೂ ಹೊಂದಿರುವಂಥ ಸಕಲ ಸಂಪದ್ಭರಿತಳಾದಂಥ ಈ ಭಾರತ ತಾಯಿಯನ್ನು ಗುಲಾಮಗಿರಿಯ ಕಪಿ ಮುಷ್ಟಿಯಿಂದ ಬಿಡಿಸ್ಬೇಕಂತೇಳಿ ಎಷ್ಟೋ ಜನ ತಮ್ಮನ್ನು ತಾವು ಜೀವವನ್ನು ತೆತ್ತರು. ಇವತ್ತು ನಾವು ಬಹಳ ಸಂತೋಷದಿಂದ ಅದೀವಿ. ಯಾಕಪ್ಪ ಅಂದ್ರೆ ನಮ್ಮ ಭಾರತದ ದೇಶದ ಗಡಿಯನ್ನು ಸೈನಿಕರು ಟೊಂಕು ಕಟ್ಟಿ ನಿಂತು ರಕ್ಷಣೆ ಮಾಡಕತ್ತಾರ. ಅದಕ್ಕಾಗಿ ಆ ಭಾರತ ದೇಶವನ್ನು, ನಮ್ಮನ್ನು ದೇಶವನ್ನು ನಮ್ಮನ್ನು ರಕ್ಷಿಸುವಂತಹ ಆ ಸೈನಿಕರನ್ನು ನಾವು ಎಂದೂ ಮರಿಬಾರದು. ಅವರಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ನಾವೆಲ್ಲರೂ ಸಹಿತ ಹೆಮ್ಮೆಯಿಂದ ಹಾಕ್ಬೇಕು ನೋಡ್ರಿ. ಹಿಂಗೆ ಭಾರತ ದೇಶವನ್ನು ಸ್ವತಂತ್ರಗೊಳಿಸೋಕ್ಕಾಗಿ ಎಷ್ಟೋ ಜನ ತಮ್ಮನ್ನು ತಾವು ಸಮರ್ಪಣೆ ಮಾಡಿಕೊಂಡು ಬಿಟ್ಟರು. ಅಂಥವರೊಳಗೆ ಲೋಕಮಾನ್ಯ ಬಾಲಗಂಗಾಧರ ತಿಲಕರವರು ಅಗ್ರಗಣ್ಯರು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಲೋಕಮಾನ್ಯ ತಿಲಕರಂದ್ರೆ ಏನು ಸಾಮಾನ್ಯ ಪುರುಷರನ? ದೇಶ ಸ್ವಾತಂತ್ರ್ಯ ಸುಖ ಸಂಪತ್ತಿಗಳ ಶಿಖರವನ್ನೇರಲಿ, ಎಲ್ಲರೂ ಆನಂದದಿಂದ ನಲಿ ನಲಿದಾಡಲಿ, ಶಾಂತಿ ಸಾಗರದಲ್ಲಿ ಉಂಡುಟ್ಟು ಸುಖದಿಂದ ತೇಲಾಡಲಿ ಅಂಥೇಳಿ ತಮ್ಮ ದೇಹವನ್ನು ಸವಿಸಿದಂಥ ವೀರಪುರುಷರು ಲೋಕಮಾನ್ಯ ತಿಳಕರು. ಆರ್ಟಿಕ್ ಹೋಮ್ ಆಫ್ ವೇದಾಸ್ ಅಂಥೇಳಿಕಾರ ಒಂದು ಗ್ರಂಥವನ್ನು, ದಿ ಒರೈನ್ ಅನ್ನುವಂಥ ಮತ್ತೊಂದು ಗ್ರಂಥವನ್ನು ಆಂಗ್ಲ ಭಾಷೆ ಒಳಗೆ ಬರೆದಂಥ ಪಂಡಿತರು. ಈ ಗ್ರಂಥಗಳನ್ನು ಓದಿದಂಥ ಅನೇಕ ವೇದಾಂತಿಗಳು, ಮುಖ್ಯವಾಗಿ ಶ್ರೀ ಮ್ಯಾಕ್ಸ್ ಮಲ್ಲರ್ ಅವರು ಏನಂತಾರಂದ್ರೆ, ಲೋಕಮಾನ್ಯ ಟಿಳಕರನ್ನು ಹಾಡಿ ಹೊಗಳಿ ಸಂತೋಷಭರಿತರಾದರು. ಭಗವದ್ಗೀತೆಗೆ ಟೀಕೆ ಟಿಪ್ಪಣಿಯನ್ನು ಬಹು ಸ್ವಾರಸ್ಯವಾಗಿ ಬರೆದಂಥ ವಿದ್ವಾಂಸರು. ಅಷ್ಟೇ ಅಲ್ಲದೆ ಸ್ವತಃ ಕೇಸರಿ ಅನ್ನುವಂಥ ವಾರಪತ್ರಿಕೆಯನ್ನು ಹೊರಡಿಸಿ ಅದರ ಮುಖಾಂತರ ಎಲ್ಲರಲ್ಲಿಯೂ ಸಹಿತ ಜಾಗೃತಿಯನ್ನು ಮೂಡಿಸಿ ವೀರಶಕ್ತಿಯನ್ನು ಉಂಟು ಮಾಡಿದಂಥ ಪುಣ್ಯಾತ್ಮರು ಈ ಲೋಕಮಾನ್ಯ ಬಾಲಗಂಗಾಧರ ಟಿಳಕ್ರವರು. ಅವರು ಆತ್ಮಸ್ಫೂರ್ತಿ ಉಳ್ಳಂಥವರಾಗಿದ್ದರು, ಲೋಕಕ್ಕನ ಮಾನ್ಯರಾಗಿ ಮೆರೆದಂಥವರಾಗಿದ್ದರು. ಹಗಲಿ ರಾತ್ರಿ ಅನ್ಲಾರ್ದ, ಹಸಿವು ನೀರಡಿಕೆ ಇರಲಾರ್ದ, ವಿಶ್ರಾಂತಿ ನಿದ್ರೆಗಳನ್ನು ಪಡೆಯಲಾರ್ದ ಜನತಾ ಸೇವೆನ ಜನಾರ್ದನ ಸೇವೆ ಅಂತ ಹೇಳ್ಕಾರ ಪರಿಭಾವಿಸಿಕೊಂಡಂಥ ಮಹಾತ್ಮರು ಈ ಟಿಳಕರು. ಚತುರಾಶ್ರಮದ ಭೇದವನ್ನೆಲ್ಲ ಬಿಟ್ಟು ಶಾಂತ ರೀತಿಯಿಂದ ಬೇಸರಿಲ್ದಂಗೆ ಕೆಲಸ ಮಾಡ್ತಿದ್ರು. ಎಲ್ಲ ವರ್ಣಾಶ್ರಮದವರಿಗೂ ಸಹಿತ ಇವರು ಬೇಕಾಗಿದ್ದರು ನೋಡ್ರಿ. ಎಲ್ಲ ಭೇದರಹಿತವಾದಂಥ ಒಂದು ನಾಯಕತ್ವ ಇವರಲ್ಲಿತ್ತು. ಇವರು ಎಲ್ಲಿ ಹೋಗ್ತಾರೋ ಅಲ್ಲಿ ಎಲ್ಲರಿಗೂ ಬೋಧನೆ ಮಾಡ್ತಿದ್ರು. ಏನಂತಂದ್ರೆ, ಇಡೀ ಎಂಬತ್ನಾಲ್ಕು ಲಕ್ಷ ಪ್ರಕಾರದ ಜೀವರಾಶಿಗಳಲ್ಲಿ ಮನುಷ್ಯ ಅನ್ನೋದು ಎಷ್ಟು ಶ್ರೇಷ್ಠ ಐತಿ, ಮನುಷ್ಯ ತನ್ನ ಒಂದು ಸಾಧನೆಯಿಂದ ಏನೇನು ಸಾಧಿಸಬಹುದು ಅಂತ ಹೇಳಿಕಾರ ಭಾಳ ಸುಂದರವಾಗಿ ಅವರು ಪ್ರವಚನ ನೀಡ್ತಿದ್ರು ಟಿಳಕ್ರವರು. ಮತ್ತೊಂದು ಹೇಳ್ತಿದ್ರಂತ ಏನಂದ್ರೆ, ನುಡ್ದಂಗೆ ನಡಿಬೇಕ್ರಪ್ಪ, ನಡ್ದಂಗೆ ನುಡಿಬೇಕಂತ ಹೇಳಿಕಾರ ಹೇಳ್ತಿದ್ರು ಅವರು. ಅವರ ಒಂದು ಅಮೃತವಾಣಿಯನ್ನು ಕೇಳುವಾಗ ಇದು ಒಂದು ರಾಜಕೀಯ ಒಂದು ಭಾಷಣ ಅಲ್ಲ, ನಮ್ಮನ್ನು ಉತ್ತುಂಗಕ್ಕೆ ಒಯ್ಯುವಂತಹ ಪ್ರವಚನ ಅಂತ ಹೇಳ್ಕಾರ ಅಲ್ಲಿದ್ದಂತಹ ಜನರಿಗೆಲ್ಲ ಭಾಸ ಆಗ್ತಿತ್ತಂತ ನೋಡ್ರಿ.
ಎಲ್ಲಿ ಹೊಕ್ಕಾರೋ ಅಲ್ಲಿ ಅವರ ಕೀರ್ತಿಯ ಪತಾಕೆಯನ್ನು ಹಾರಿಸಿ ಬರ್ತಿದ್ದರು. ಅಂಥ ಒಂದು ವಿದ್ವತ್ತು, ಪಾಂಡಿತ್ಯ, ತಾಳ್ಮೆ, ಸಹನೆ, ಸೇವಾಭಾವ ಲೋಕಮಾನ್ಯ ಟಿಳಕರೊಳಗಿತ್ತು. ಲೋಕಮಾನ್ಯ ಬಾಲಗಂಗಾಧರನಾಥ ಟಿಳಕರವರು Athani Shivayogiಗಳ ಬಗ್ಗೆ ಕೇಳಿದ್ರವರು. ಆವಾಗ ಒಬ್ಬರು ಯಾರೋ ಪುಣ್ಯಾತ್ಮರು Athani Shivayogiಗಳ ಒಂದು ಭಾವಚಿತ್ರವನ್ನು ಟಿಳಕರಿಗೆ ತೋರಿಸ್ತಾರೆ. ಅದನ್ನು ನೋಡಿದಂಥ ಟಿಳಕರು, ಆಹಾಹಾ, ಇವರ ಮುಖಮುದ್ರೆಯನ್ನು ನೋಡಿದ್ರೆ ಆನಂದ ಮೂರ್ತಿ ಅಂತ ಹೇಳಿ ಕರ್ಕಂಡು ಬರ್ತೈತಿ. ಇವರ ಕಿವಿಗಳು, ಹಸ್ತಗಳು, ಪಾದಗಳು, ಅವರ ಬೆರಳುಗಳು ಇವನ್ನೆಲ್ಲ ನೋಡಿದ್ರೆ ಸಂಪೂರ್ಣ ಯೋಗಿಯ ಲಕ್ಷಣ ಇವರೊಳಗೆ ತುಂಬಿ ತುಳುಕಾಕತ್ತಾವ. ಇವರ ನೇತ್ರಗಳು ಅಂತರ್ಮುಖಿಯಾಗಿದ್ದಾವ. ಯಾವಾತನ ನೇತ್ರಗಳು ಅಂತರ್ಮುಖಿಯಾಗಿರ್ತಾವಲ್ಲ ಆತನಿಗೆ ಜಗತ್ತಿನೊಳಗೆ ಏನು ನಡೆದೈತಿ, ಒಳಗೇನು ನಡೆದೈತಿ ಎಲ್ಲ ಗೊತ್ತಾಕೈತಿ. ಮತ್ತು ಜಗತ್ತನ ಅವ್ರ ಮುಂದೆ ಸುಳಿದಾಡ್ದಂಗೆ ಆಕಿರ್ತೈತಿ. ಅಂತರ್ಮುಖಿಯಾಗಿರುವಂಥ ಮಹಾತ್ಮರ ನೇತ್ರಗಳು ಅಂತರಾತ್ಮದ ನೇತ್ರಗಳಾಗಿರ್ತಾವ ಅಂತ ಹೇಳ್ತಾರವ್ರು. ಆತ್ಮಾರಾಮನನ್ನು ಬಾಹ್ಯ ನೇತ್ರಗಳಿಂದ ನೋಡಲಿಕ್ಕೆ ಸಾಧ್ಯವಿಲ್ಲ. ಸಹಸ್ರ ಸಹಸ್ರ ವರ್ಷ ಬಾಳಿದರೂ ಸಹಿತ ಹೊರಗಿನ ಕಣ್ಣಿನಿಂದ ಆತ್ಮಾರಾಮನನ್ನು ನೋಡಲಿಕ್ಕೆ ಸಾಧ್ಯವಿಲ್ಲ. ಸೂಕ್ಷ್ಮ ದೃಷ್ಟಿಯಿಂದ, ಸೂಕ್ಷ್ಮ ಬುದ್ಧಿಯಿಂದ, ಸೂಕ್ಷ್ಮ ವಿಚಾರಗಳಿಂದ ಮಾತ್ರ ಆ ಅಂತರ್ರಾಮನನ್ನು, ಆತ್ಮಾರಾಮನನ್ನು ನೋಡೋಕೆ ಸಾಧ್ಯ ಐತಿ. ಆತ್ಮಾರಾಮನನ್ನು ನೋಡಿದಂಥ ಪುಣ್ಯಾತ್ಮರಿವರು ಅಂತ ಹೇಳಿಕಾರ ಪುಣೆಯೊಳಗೆ ಲೋಕಮಾನ್ಯ ಟಿಳಕರು ಶಿವಯೋಗಿಗಳ ಭಾವಚಿತ್ರವನ್ನು ನೋಡಿ ಉದ್ಗಾರ ತೆಗೆದಿದ್ರಂತ ನೋಡ್ರಿ. ಶಿವಯೋಗಿಗಳೇ ತಾವು ಸೂಕ್ಷ್ಮ ದೃಷ್ಟಿಯವರು, ಅಂತರ್ಮುಖಿಗಳಾಗಿದ್ದಂಥವರು, ಆತ್ಮಾರಾಮನ ದರ್ಶನವನ್ನು ಪಡ್ಕೊಂಡಂಥವರು, ನಿಮ್ಮಂಥವರ ದರ್ಶನ ನಾನೂ ಪಡಿಬೇಕಂತ ಹೇಳಿಕಾರ ನನಗೆ ಹಂಬಲಾಗೈತಿ. ಮತ್ತು ನೀವು ಜಗತ್ತಿನೊಳಗೆ ಎಲ್ಲ ಕಡೆ ನೆಲೆಸಿದಿರಿ, ಆದ್ರೂ ಸಹಿತ ಅಥಣಿಗೆ ಬಂದು ನಿಮ್ಮ ಒಂದು ದರ್ಶನವನ್ನು ಪಡ್ಕೊಳ್ಬೇಕಂತ ಹೇಳಿಕಾರ ನನಗೆ ಇಚ್ಛೆ ಐತಿ. ಮತ್ತು ತಮ್ಮಂತಹ ಮಹಾತ್ಮರ ದರ್ಶನವನ್ನು ಪಡ್ಕೊಂಡು ಉದ್ಧಾರ ಆಗಬೇಕು. ಆದ್ರೆ ಏನು ಮಾಡಲಿ, ಪೂರ್ವ ಜನ್ಮದ ಕರ್ಮಾನುಸಾರ ಕೆಲಸದ ಮೇಲೆ ಕೆಲಸ ಹತ್ತಿದಾವ. ತಾವು ಯಾವಾಗ ನನ್ನನ್ನು ಬರಮಾಡಿಸ್ಕೊಳ್ಳುತ್ತೀರೋ ಆವಾಗ ನಿಮ್ಮ ದರ್ಶನವನ್ನು ತಗೊಳ್ತೀನಿ ಅಂಥೇಳಿ ಆ Athani Shivayogiಗಳ ಭಾವಚಿತ್ರವನ್ನು ತಮ್ಮ ತಲೆ ಮೇಲೆ ಇಟ್ಕೊಂಡಿದ್ರಂತ ನೋಡ್ರಿ.
ಅಲ್ಲೊಂದು ಉದಾಹರಣೆ ಹೇಳ್ತಾರೆ ಅವರು, ಏನಂದ್ರೆ ಗಾಳಿಪಟವನ್ನು ಒಡೆಯನು ಹಾರಾಡಲು ಹಾರಿಸಿ ಬಿಡ್ತಾನ, ಹಾರಾಡುವ ಪಟವನ್ನು ಒಡೆಯನು ಸೂತ್ರ ಹಿಡಿದು ಇಳಿಸಿದೊಡನೆ ಅದು ಅವನ ಕೈಗೆ ಬರ್ತದೆ. ಅದರಂಗನ ತಾವು ನನ್ನನ್ನು ಭಕ್ತಿ ಜೀವನ ಸೂತ್ರವನ್ನು ಹಿಡಿದು ಎಳೆದು ತಮ್ಮ ಕೈಗೆ ಸೇರಿಸಿಕೊಂಡು ನನಗೆ ನೀವೇನು ಮಾಡಬೇಕಂದ್ರೆ ನಿಮ್ಮ ಭವ್ಯವಾದಂಥ ದರ್ಶನವನ್ನು ಕೊಟ್ಟು ನನ್ನನ್ನು ಉದ್ಧಾರ ಮಾಡಬೇಕು ಅಂಥೇಳಿ ಮನಸ್ಸಿನೊಳಗನ ಪ್ರಾರ್ಥನೆಯನ್ನು ಮಾಡ್ತಾರೆ. ಮುಂದೆ ನೋಡ್ರಿ, ಹೆಂಗಂದ್ರೆ ಕಾರ್ಯಕಾರಣ ಭಕ್ತಿ ತೂರ್ಯ ತಾಮಸದ ಚಿತ್ ಸೂರ್ಯ ಎಡರಿಂಗೆ ಧೈರ್ಯವಾಗಿ ಗುರು ಎನಗೆ ಕೃಪೆಯಾಗುವ ಅನ್ನೋರಂಗೆ ಅಥಣಿ ಒಳಗೆ ಅನೇಕ ಕಾರ್ಯಕ್ರಮಗಳು ಮ್ಯಾಲಿಂದ ಮ್ಯಾಲೆ ನಡೀತಿದ್ವು. ಅದೇ ಪ್ರಕಾರವಾಗಿ ಹದಿನೈದು ಒಂದು ಹತ್ತೊಂಬತ್ತು ನೂರ ಹದಿನೇಳನೇ ಇಸ್ವಿ ಗುರುವಾರ ದಿವಸ ಒಂದು ಭವ್ಯವಾದಂಥ ರಾಜಕೀಯ ಸಭೆಯನ್ನಿಟ್ಕೊಂಡ್ರು. ಆ ಸಭೆಗೆ ಲೋಕಮಾನ್ಯ ಬಾಲಗಂಗಾಧರ ತಿಳಕರನ್ನು ಕರಿಬೇಕು ಅಂಥೇಳಿ ಸಂಕಲ್ಪ ಮಾಡಿದರು. ತಿಳಕರಿಗೆ ಪರಿಚಯಸ್ಥರಾಗಿದ್ದಂತಹ ಬಲವಂತರಾವ ಕಲ್ಲಹೊಳ್ಳಿ ಡಾಕ್ಟರು ಮತ್ತು ನೂರಂದಪ್ಪ ಬಸಲಿಂಗಪ್ಪ ಅಣ್ಣಾಶೆಟ್ಟಿ ಇವರು ಒಂದು ನಾಲ್ಕೈದು ಜನನ ಕೂಡಿಸ್ಕೊಂಡು ಅಥಣಿ ಹಿರಿಯರನ್ನು ಕರ್ಕೊಂಡು ಪುಣೆಗೆ ಹೊಕ್ಕರ. ಹೋಗಿ ತಿಳಕರ ಮನೆಯೊಳಗೆ ಕುಂತು ಅಥಣಿ ಗ್ರಾಮಕ್ಕೆ ಬಂದು ರಾಜಕೀಯ ಸಭೆಯಲ್ಲಿ ಅಧ್ಯಕ್ಷರಾಗಿ ಭಾಗವಹಿಸಿ ಅಂತ ಪ್ರಾರ್ಥನೆ ಮಾಡ್ತಾರೆ. ಆವಾಗ ಅದನ್ನು ಪೂರ್ಣ ಓದಿದಂತಹ ಲೋಕಮಾನ್ಯ ತಿಳಕರು, ಆಹಾಹಾ, ಧನ್ಯ ಧನ್ಯ ಶಿವಯೋಗಿ, ಇದು ತಮ್ಮ ಆಶೀರ್ವಾದದ ಫಲ. ಸಭೆಗೆ ಬರೋದು ನಾಲ್ಕನೇ ಕೆಲಸ ಇರ್ತೈತಿ, ನಿಮ್ಮ ದರ್ಶನವನ್ನು ಪಡ್ಕೊಳ್ಳೋದು ಹನ್ನೆರಡನೇ ಕೆಲಸ ನಂದಾಕತಿ. ನಾ ನಿಮ್ಮ ದರ್ಶನವನ್ನು ಮುಖ್ಯ ಉದ್ದೇಶವಾಗಿಟ್ಕೊಂಡು ಬರ್ತೀನಿ ಶೆಟ್ರ, ನೀವು ಬರುವುದಕ್ಕಿಂತ ಪೂರ್ವದೊಳಗನ ನನಗೆ ಆಮಂತ್ರಣ ಬಂದೈತಿ ಅಂತ ಶಿವಯೋಗಿಗಳು ಹೇಳ್ತಾರೆ. ಶೆಟ್ರು ಕೇಳ್ತಾರೆ, ಯಾವಾಗ ತಮಗೆ ಆಮಂತ್ರಣ ಬಂತು ಅಂಥೇಳಿ. ತಮ್ಮ ಪುಸ್ತಕದಲ್ಲಿಟ್ಟಂಥ ಅಥಣಿ ಶಿವಯೋಗಿಗಳ ಒಂದು ಚಿಕ್ಕ ಭಾವಚಿತ್ರವನ್ನು ತೋರಿಸಿ, ನೋಡಿಲ್ಲಿ ಬಂದೈತಿ ನನಗೆ ಆಮಂತ್ರಣ ಅಂತ ಹೇಳಿಬಿಡ್ತಾರೆ. ಆಮೇಲೆ ಮತ್ತೊಂದು ಹೇಳ್ತಾರೆ, ಏನಂತಂದ್ರೆ, ಇದು ನೀವು ಕೊಟ್ಟಂಥ ಆಮಂತ್ರಣವಲ್ಲ, ಇದೂ ಸಹಿತ ಆ ಮಹಾತ್ಮರಾದಂಥ ಶಿವಯೋಗಿಗಳು ಕಳಿಸಿಕೊಟ್ಟಂಥ ಆಮಂತ್ರಣ ಅಂಥೇಳಿ ಪ್ರೀತಿಯಿಂದ ಅದನ್ನು ಸ್ವೀಕಾರ ಮಾಡಿ, ನನಗೆ ಯಾವ ಕಾರ್ಯವಿದ್ದರೂ ಸಹಿತ ಅದನ್ನು ಮೊಟಕುಗೊಳಿಸಿ ನಾನು ತೀವ್ರವಾಗಿ ಹದಿನೈದನೇ ತಾರೀಕಿಗೆ ಬರ್ತೇನೆ ಅಂಥೇಳಿ ಹೇಳಿ ಕಳಿಸ್ತಾರೆ. ಮುಂದೆ ಶಿವಯೋಗಿಗಳ ದರ್ಶನಕ್ಕೆ ಹಂಗೆ ಹೋಗಬಾರ್ದು ಅಂತ ಹೇಳಿ ತಿಳ್ಕೊಂಡು ಟಿಳಕರಾದರೂ ಸಹಿತ ಕರ್ಪೂರವನ್ನು, ಧೂಪದ ಗಟ್ಟಿಯನ್ನು, ದಶಾಂಗವನ್ನು, ಉದುಬತ್ತಿ, ಭಸ್ಮ ಗಟ್ಟಿಗಳನ್ನು, ಶ್ರೀಗಂಧದ ಕೊರಡುಗಳನ್ನು, ಥರಥರದ ಹಣ್ಣುಗಳನ್ನು, ತೆಂಗಿನಕಾಯಿಗಳನ್ನು, ಫಲಪುಷ್ಪಾದಿಗಳನ್ನು ಒಂದು ಬಿದಿರಿನ ಬುಟ್ಟಿ ಒಳಗೆ ಹಾಕಿಸಿ ಅದನ್ನು ಸರಿಯಾಗಿ ಅದನ್ನು ಮುಚ್ಚಿಸ್ಕೊಂಡು ಏನು ಮಾಡ್ತಾರಂದ್ರೆ ತಮ್ಮ ಸಂಗಡಿಗರ ಜೊತೆಗೆ ಅಥಣಿಗೆ ಬರ್ತಾರೆ. ಅಥಣಿ ಒಳಗೆ ಅವರು ಬರಬೇಕಾದ್ರೆ ಉಗಿ ಬಂಡೆ ಒಳಗನ ಬಂದು ಸೇಡಬಾಳ ನಿಲ್ದಾಣಕ್ಕೆ ಇಳಿತಾರೆ. ಅಲ್ಲಿಂದ ಅವರನ್ನು ಭಾಳ ಆದರ ಆತಿಥ್ಯಪೂರ್ವಕವಾಗಿ ಅಥಣಿಪುರಕ್ಕೆ ಅವರನ್ನು ಕರ್ಕೊಂಡು ಬರ್ತಾರೆ. ಮತ್ತು ಲೋಕಮಾನ್ಯ ಟಿಳಕರು ಬಂದು ಇಳಿದ ಕೂಡಲೇ ಒಂದು ಮಾತು ಹೇಳ್ತಾರೆ ಡಾಕ್ಟರ್ಗೆ ಮತ್ತು ಶೆಟ್ಟರ್ಗೆ, ಏನಂದ್ರೆ, ನೋಡ್ರಿಪ್ಪ, ಪುಣ್ಯಕ್ಷೇತ್ರ ಐತಿದು ಅಥಣಿ, ಶಿವಯೋಗಿಗಳು ಸಾಕ್ಷಾತ್ ಪರಮಾತ್ಮನ ಸ್ವರೂಪರಾಗಿ ನೆಲೆಸಿದಾರ, ಮೊದಲ ಅವರ ದರ್ಶನ ಮಾಡ್ಕೊಳ್ಳೋನು, ಆಮೇಲೆ ಸಭೆಗೆ ಹೋಗೋನು ಅಂತ ಹೇಳ್ತಾರೆ. ಸಂತೋಷದಿಂದ ಶಿವಯೋಗಿಗಳ ಹತ್ತಿರ ಅವರನ್ನು ಕರ್ಕೊಂಡು ಹೋಗ್ತಾರೆ. ದೂರದ ಕುಳಿತಿರುವಂಥ ಶಿವಯೋಗಿಗಳನ್ನು ನೋಡಿದಂಥ ಟಿಳಕರು ದೂರದಿಂದನ ಒಂದು ಕರ್ಪೂರವನ್ನು ಹಚ್ಚಿ ನಮಸ್ಕಾರ ಮಾಡಿ ಮುಂದೆ ಬಂದು ಶಿವಯೋಗಿಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ. ಆವಾಗ ಶಿವಯೋಗಿಗಳು ಹೇಳ್ತಾರೆ, ಏನ್ರಪ್ಪ ತಾವು ಲೋಕಮಾನ್ರಪ್ಪ ಹೇಳ್ರಿ, ತಾವೇನು ಸಣ್ಣವ್ರೇನ್ರಪ್ಪ ಹೇಳ್ರಿ ಅಂತ ಶಿವಯೋಗಿಗಳು ಟಿಳಕರಿಗೆ ಹೇಳ್ತಾರೆ. ಆವಾಗ ಲೋಕಮಾನ್ಯ ಟಿಳಕರು ಎದ್ದು ನಿಂತು ಅತ್ಯಂತ ನಯ ವಿನಯದಿಂದ ಏಕಾಗ್ರಚಿತ್ತದಿಂದ ಶಿವಯೋಗಿಗಳನ್ನು ನೋಡ್ಕೊತ, ಅಪ್ಪ ಬುದ್ಧಿ, ತಾವು ತ್ಯಾಗಿಗಳು, ನಿಮ್ಮ ಒಂದು ವಾರ್ತೆಯನ್ನು ಕೇಳಿ ನಿಮ್ಮನ್ನು ಕಂಡ ನಿಮ್ಮ ಒಂದು ಪಾದಗಳಿಗೆ ನಮಸ್ಕರಿಸಿ ಹೋಗಬೇಕಂತ ನಾ ಬಂದೇನಿ ಅಂತ ಶಿವಯೋಗಿಗಳಿಗೆ ಟಿಳಕರು ಹೇಳ್ತಾರೆ. ಅವರನ್ನು ಅಲ್ಲೇ ಒಂದು ಕುರ್ಚಿ ಮೇಲೆ ಕೂಡಿಸ್ಕೊಂಡು, ನಾ ತ್ಯಾಗಿ ಏನ್ರಪ್ಪ? ಅಲ್ಲಲ್ಲ, ನಾನು ಶಿವಾನುಗ್ರಹದಿಂದ ಹುಟ್ಟಿ ಬಂದ ಬಂದೆ ಮತ್ತು ಗುರುಗಳು ಬಂದು ಹನಿಗೆ ಭಸ್ಮ ಧರಿಸಿ ಕೊರಳೊಳಗೆ ಶಿವಲಿಂಗ ಧಾರಣವನ್ನು ಮಾಡಿಸಿ ಮಂತ್ರ ಉಪದೇಶವನ್ನು ಮಾಡಿ, ಎಲೆ ಮಗನೇ, ಬಹಳ ಎಚ್ಚರದಿಂದ ಇರಬೇಕು, ಯಾವಾಗಲೂ ಭಸ್ಮವನ್ನು ಧರಿಸಬೇಕು, ಶಿವಲಿಂಗವನ್ನು ಯಾವತ್ತೂ ಅಗಲಬಾರ್ದು, ಮತ್ತು ಮಹಾಮಂತ್ರವನ್ನು ಹಗಲಿ ರಾತ್ರಿ ಬಿಡದಂಗೆ ಜಪಿಸ್ಬೇಕು. ನಿನ್ನ ಆಯುಷ್ಯ ಇರೋವರೆಗೂ ಸಹಿತ ಈ ಕ್ರಮಗಳನ್ನು ಬಿಡಬಾರ್ದು ಅಂತ ಹೇಳಿಕಾರ ಅವ್ರು ಹೇಳಿದಾರ. ಅವರು ಹೇಳಿದ ಹಂಗೆ ನಾ ಯಾವುದನ್ನು ಬಿಟ್ಟೇ ಇಲ್ಲ ಅಂದಮೇಲೆ ನಾ ಹೆಂಗೆ ತ್ಯಾಗಿ ಆಗತೀನಿ ಅಂಥೇಳಿ ಮಾರ್ಮಿಕವಾಗಿ ಶಿವಯೋಗಿಗಳು ಟಿಳಕರಿಗೆ ಉತ್ತರ ಕೊಡ್ತಾರೆ. ಆವಾಗ ಟಿಳಕರು ಹೇಳ್ತಾರೆ, ಬುದ್ಧಿ ನಮ್ಮಂತೆ ಅಲ್ಲ, ತಾವು ಹೊನ್ನು ಹೆಣ್ಣು ಮಣ್ಣು ಬಿಟ್ಟಂಥ ತ್ಯಾಗಿಗಳರಿ. ಅಪ್ಪ ಅಪ್ಪ ಸಾಮಾನ್ಯ ಮಾನವ ಪ್ರಾಣಿಗಳಿಗೆ ಅವುಗಳನ್ನು ಬಿಟ್ಟರೆ ನಡೆಯುವಂತಿಲ್ಲ, ಆದ್ರೆ ತಾವು ಹೊನ್ನು ಹೆಣ್ಣು ಮಣ್ಣುಗಳನ್ನು ಬಿಟ್ಟಂಥವ್ರು ಅಂದಮೇಲೆ ತ್ಯಾಗಿಗಳು ಹೌದು ಅಲ್ಲೋ ಅಂತ ಹೇಳ್ಕಾರ. ಮತ್ತು ಟಿಳಕರು ಹೇಳ್ತಾರೆ. ಆವಾಗ ಶಿವಯೋಗಿ ಹೇಳ್ತಾರೆ, ಏನು ಯಾರು ಆ ವಸ್ತುಗಳನ್ನು ಹಿಡದೇ ಇಲ್ಲಲ್ಲ ಮತ್ತು ಅವನು ಬಿಡೋದು ಹೆಂಗೆ ಅಂತ ಕೇಳಿದ್ರು ಅವರು. ಹೊನ್ನು ಹೆಣ್ಣು ಮಣ್ಣುಗಳನ್ನು ನಾ ಹಿಡದೇ ಇಲ್ಲ ಅಂದಮೇಲೆ ಬಿಡೋದು ಹೆಂಗೆ, ತ್ಯಾಗಿ ಆಗೋದು ಹೆಂಗೆ? ಹಿಡ್ದವರು ಅದರೊಳಗೆ ಕಷ್ಟವನ್ನು ಅನುಭವಿಸಿ ಇದರೊಳಗೆ ಸುಖ ಇಲ್ಲ ಅಂತ ಹೇಳಿಕ್ಯಾರ ಯಾರು ಬಿಟ್ರಲ್ಲ ಅವರು ತ್ಯಾಗಿಗಳಾದರು. ನಾ ಹಿಡದೇ ಇಲ್ಲ ಅಂದಮೇಲೆ ನಾ ಹೆಂಗೆ ತ್ಯಾಗಿ ಆದೆ ಅಂತ ಕೇಳ್ತಾರೆ. ಆವಾಗ ಮನುಷ್ಯ ಆದ ಮೇಲೆ ಯಾವುದನ್ನು ಹಿಡಿಬೇಕು, ಯಾವುದನ್ನು ಹಿಡಿಬಾರ್ದು, ಇದರ ಅರಿವು ಯಾವಾತನಿಗೆ ಇದೆ ಅವನು ನಿಜವಾದಂಥ ತ್ಯಾಗಿ. ಯಾವುದನ್ನು ಹಿಡಿಬೇಕು ಅದನ್ನು ಹಿಡ್ಕೊಂಡಿರಿ, ಯಾವುದನ್ನು ಬಿಡಬೇಕು ಅದನ್ನು ಬಿಟ್ಟಿರಿ ಅಂದಮೇಲೆ ನೀವ ನಿಜವಾದ ತ್ಯಾಗಿಗಳು, ಸಾಕ್ಷಾತ್ ಶಿವನ ಅವತಾರಿಗಳು. ತಮ್ಮಂಥ ಮಹಾತ್ಮರ ಒಂದು ಆಶೀರ್ವಾದ ನನಗೆ ಆಗಬೇಕು ಅಂತ ಹೇಳ್ತಾರೆ. ಟಿಳಕರು ಮನುಷ್ಯನೊಳಗೆ ಒಂದು ಸಂಕಲ್ಪ ಮಾಡಿರ್ತಾರೆ, ನಾವು ಇಷ್ಟೊಂದು ಪ್ರಯತ್ನ ಮಾಡಕತ್ತೀವಿ, ನಮಗೆ ಸ್ವಾತಂತ್ರ್ಯ ಸಿಗ್ತೈತೋ ಇಲ್ಲೋ ಅದನ್ನು ಶಿವಯೋಗಿಗಳ ಕಡೆ ಕೇಳಬೇಕಂತ ಮನುಷ್ಯನಾಗ ಇಟ್ಕೊಂಡು ಬಂದಿರ್ತಾರೆ. ಅವ್ರು ಕೇಳೋಕ್ಕಿಂತ ಮೊದಲ ಶಿವಯೋಗಿಗಳ ಒಂದು ಮಾತಂತಾರ, ಲೋಕಮಾನ್ಯರೇ, ಮಾಮರವನ್ನು ಹತ್ತಿದವರಿಗೆ ಅದರ ಫಲ ದೊರೆಯಲಾರದು. ಅದು ಬೆಳೆದು ಮತ್ತು ದೊಡ್ಡದಾಗಿ ಮೊಗ್ಗೆ ಬಿಡಬೇಕು, ಪುಷ್ಪ ಅರಳಬೇಕು, ಕಾಯಿ ಬಿಡಬೇಕು, ಅದು ಮಾಗಬೇಕು, ಆಮೇಲೆ ಅದು ಹಣ್ಣಾಗಬೇಕು. ಹಂಗೆ ಜೀವನ ಅನ್ನೋದು, ಈ ಶರೀರ ಅನ್ನೋದು ನೀರಿನ ಮೇಲಿನ ಗುರುಳಿದ್ದಂಗೆ, ಇದು ಯಾವಾಗ ಹೊಕ್ಕತ್ತಿ ಗೊತ್ತಿಲ್ಲ. ಅದಕ್ಕೆ ಆ ಮರದ ಫಲವನ್ನು ಮುಂದಿನವರು ತಿಂತಾರ, ನೀವು ಚಿಂತೆ ಮಾಡಬೇಡ್ರಿ ಅಂತ ಹೇಳ್ತಾರೆ. ಮಾವಿನ ಗಿಡ ಬರೀ ಹಚ್ಚಿದ ಕೂಡಲೇ ಅದು ಕಾಯಿ ಹಣ್ಣು ಸಿಗೋದಿಲ್ಲ, ಬೆಳಿಬೇಕು, ಮೊಗ್ಗೆ ಬಿಡಬೇಕು, ಕಾಯಿ ಆಗಬೇಕು, ಹಣ್ಣು ಆಗಬೇಕು. ಹಂಗೆ ನೀವು ಈ ಸ್ವಾತಂತ್ರ್ಯದ ಫಲವನ್ನು ಉಣ್ಬೇಕಂತ ಹೇಳ್ಕಾರ ಈ ಒಂದು ಗಿಡವನ್ನು ಹಚ್ಚಿದಿರಿ, ಇದು ಇನ್ನೂ ಬೆಳಿಬೇಕು. ಇದು ಬೆಳೆದ ನಂತರ ಇದನ್ನು ಕಾಯಿ ಆದ ನಂತರ ಅದನ್ನು ಹಣ್ಣನ್ನು ನಮ್ಮ ದೇಶದವರು ಅಂತಾರೆ, ಕಷ್ಟಪಟ್ಟಿದ್ದು ಎಂದೂ ವ್ಯರ್ಥವಾಗಿ ಹೋಗೋದಿಲ್ಲ, ನೀವು ಚಿಂತೆ ಮಾಡಬೇಡ್ರಿ. ನಿಮಗೆ ಆ ಒಂದು ಸ್ವಾತಂತ್ರ್ಯದ ಸುಖವನ್ನು ನೋಡಲಿಕ್ಕೆ ಆಗದಿದ್ರೂ ಸಹಿತ ಮುಂದೆ ಬರುವಂತಹ ಭಾವಿಕ ಭಾರತೀಯರ ಕಣ್ಣಿನೊಳಗೆ, ಭಾವಿಕ ಭಾರತೀಯರ ಮನಸ್ಸಿನೊಳಗೆ ನಿಮ್ಮ ಆತ್ಮ ಯಾವಾಗೂ ಉಳಿದು ಆ ಸಂತೋಷವನ್ನು ಅನುಭವಿಸ್ತೈತಿ ಅಂತ ಹೇಳಿದ್ರಂತ. ಹಂಗೆ ಲೋಕಮಾನ್ಯ ಬಾಲಗಂಗಾಧರನಾಥ ತಿಳಕರವರು ಅಥಣಿಗೆ ಬಂದಾಗ ಶಿವಯೋಗಿಗಳು ಅವ್ರ ಮನಸ್ಸಿನೊಳಗಿದ್ದಿದ್ದನ್ನು ಸ್ಪಷ್ಟವಾಗಿ ಹೇಳಿದರು. ಹದಿನೈದು ಹೇಳ್ತಾರೆ ಇಲ್ಲಿ ಏನಂದ್ರೆ ಹದಿನೈದು ಹನ್ನೊಂದು ಹತ್ತೊಂಬತ್ತು ನೂರ ಹದಿನೇಳರೊಳಗೆ ಬಂದಿದ್ರಂತ. ಹನ್ನೊಂದು ಹದಿನೈದು ಹನ್ನೊಂದಕ್ಕೆ ಬಂದಿದ್ದರು. ಮತ್ತು ಮುಂದೆ ಹತ್ತೊಂಬತ್ತು ನೂರ ಇಪ್ಪತ್ತನೇ ಇಸ್ವಿ ಒಳಗೆ ಲೋಕಮಾನ್ಯ ತಿಳಕರು ಶಿವಾಧೀನರಾದರು. ಅಂದ್ರೆ ಶಿವಯೋಗಿಗಳು ಹೇಳಿದ ಹಂಗೆ ಲೋಕಮಾನ್ಯ ತಿಳಕರು ಸ್ವಾತಂತ್ರ್ಯ ಸಿಗುವ ಟೈಮಕ್ಕೆ ಶರೀರ ಸಹಿತವಾಗಿ ಇರಲಿಲ್ಲ. ಆದ್ರೆ ನಮ್ಮಂಥ ಪ್ರತಿಯೊಬ್ಬ ಭಾರತೀಯರ ಕಣ್ಣಿನೊಳಗೆ ಮನಸ್ಸಿನೊಳಗೆ ಕುಳಿತು ಸ್ವಾತಂತ್ರ್ಯದ ಅನುಭವವನ್ನು ಅವರು ಅನುಭವಿಸಕತ್ತಾರ. ಇಂತಹ Athani Shivayogiಗಳ ಸುಂದರವಾದಂಥ ಚರಿತ್ರದೊಳಗೆ ಇವತ್ತು ನಲವತ್ತನೆಯ ಅಧ್ಯಾಯಕ್ಕೆ ಸಮಾಪ್ತಿಯನ್ನು ಮಾಡಿ ನಾವೆಲ್ಲರೂ ಸಹಿತ ಮುಕ್ತರಾಗೋಣ.